ನಮಸ್ಕಾರ ಎಲ್ಲರಿಗೂ. ನಾನು ಡಾಕ್ಟರ್ ಸಂಧ್ಯಾ ಪಾಟೀಲ್, ಪ್ರಸೂತಿ ಹಾಗೂ ಸ್ತ್ರೀ ರೋಗ ತಜ್ಞೆ, ದಿಯಾ ಆಸ್ಪತ್ರೆ ಚಿಕ್ಕೋಡಿ. ದಿಯಾ ಆಸ್ಪತ್ರೆ ಚಿಕ್ಕೋಡಿ ಈಗ ಕಳೆದ ಹಲವಾರು ವರ್ಷಗಳಿಂದ ಪ್ರಸೂತಿ, ಸ್ತ್ರೀ ರೋಗ ಹಾಗೂ ಮೂಳೆ ಮತ್ತು ಆಘಾತ ಚಿಕಿತ್ಸೆಗಳನ್ನು ಎಲ್ಲರಿಗೂ ನೀಡ್ತಾ ಬರ್ತಾ ಇದೆ. ಹಾಗೆಯೇ ಈಗ ನಮ್ಮ ಗ್ರಾಮೀಣ ಭಾಗದ ಜನತೆಗಳಿಗೆ ಅನುಕೂಲ ಆಗಲಿ ಅಂತ 24/7 ನರರೋಗ ಹಾಗೂ ಬೆನ್ನುಹುರಿಯ ಶಸ್ತ್ರಚಿಕಿತ್ಸೆಗಳನ್ನು, ಮೆದುಳಿನ ತೊಂದರೆಗಳನ್ನು ಹಾಗೂ ತುರ್ತು ವೈದ್ಯಕೀಯ ಸೇವೆಗಳನ್ನು ಪ್ರಾರಂಭ ಮಾಡಿದೆ. ಮೋಸ್ಟ್ ಆಫ್ the ಮೆದುಳಿನ ತೊಂದರೆಗಳಲ್ಲಿ, ಎಸ್ಪೆಷಲಿ ತಲೆಗೆ ಪೆಟ್ಟಾದಾಗ ಫಸ್ಟ್ 1 ಅವರ್ ನಾವು ಗೋಲ್ಡನ್ ಅವರ್ ಅಂತ ಹೇಳ್ತೀವಿ. ಇದರಲ್ಲಿ ಪೇಷಂಟ್ನ ನಾವು ಸಾಕಷ್ಟು ಯಾವುದೇ ಪ್ರಾಬ್ಲಮ್ ಇಲ್ಲದೆ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ. ಒಂದು ತಾಸಿನ ನಂತರ ಮೆದುಳಿಗೆ ಪರ್ಮನೆಂಟ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಆದರೆ ದುರದೃಷ್ಟವಶಾತ್ ನಮ್ಮ ಗ್ರಾಮೀಣ ಭಾಗದ ಜನತೆಗಳಿಗೆ ಹತ್ತಿರದಲ್ಲೇ ನರಶಸ್ತ್ರ ರೋಗ ಚಿಕಿತ್ಸೆಗಳು ಒಂದು ತಾಸಿನಲ್ಲಿ ಒಳಗೆ ರೀಚ್ ಆಗುವಂತಹ ಯಾವುದೂ ಸೌಲಭ್ಯಗಳಿರುವಂತಹ ಆಸ್ಪತ್ರೆ ಇರಲಿಲ್ಲ. ನಮ್ಮ ದಿಯಾ ಆಸ್ಪತ್ರೆಯಲ್ಲಿ ಈಗ 24/7 ನರಶಸ್ತ್ರ ರೋಗ ಚಿಕಿತ್ಸಕರಿದ್ದಾರೆ. ಇದರಿಂದ ನಾವು ಹಾರ್ಟ್ ಅಟ್ಯಾಕ್, ಸ್ಟ್ರೋಕ್, ಎಲ್ಲ ರೀತಿಯ ಬೈಟ್ಸ್, ಹೈಪರ್ ಟೆನ್ಷನ್, ಡಯಾಬಿಟೀಸ್ ಮುಂತಾದ ವೈದ್ಯಕೀಯ ಕಾಯಿಲೆಗಳನ್ನು ಸಹಿತ ಟ್ರೀಟ್ ಮಾಡ್ಕೋತೀನಿ. ನಮ್ಮಲ್ಲಿ ವೈದ್ಯಕೀಯ ಸೇವೆಗಳು ಅಂದರೆ ಎಲ್ಲ ರೀತಿಯ ಹೃದಯ ರೋಗಗಳು, ಕ್ಷಯರೋಗ, ನಿಮೋನಿಯಾ, ಜ್ವರ ಪ್ರಕರಣಗಳು, ಮೂತ್ರದ ಸೋಂಕುಗಳು, ಮದ್ಯ ಸಂಬಂಧಿತ ಅಸ್ವಸ್ಥತೆಗಳು, ಥೈರಾಯ್ಡ್ ಅಸ್ವಸ್ಥತೆಗಳು, ಶ್ವಾಸನಾಳದ ಸೋಂಕುಗಳು, ಜೀರ್ಣಾಂಗದ ರೋಗಗಳು, ಅತಿಯಾದ ರಕ್ತದೊತ್ತಡ ಅಂದರೆ ಹೈ BP, ಎಲ್ಲ ರೀತಿಯ ವಿಷ ಜಂತುಗಳ ಕಡಿತದ ಚಿಕಿತ್ಸೆ, ಮಧುಮೇಹ, ಡಯಾಬಿಟಿಸ್ ತುರ್ತು ಸ್ಥಿತಿಗಳು, ವಿಷ ಸೇವನೆಗಳು, ಮೂತ್ರಪಿಂಡದ ಕಾಯಿಲೆಗಳು ಹಾಗೂ ಲಿವರ್ನ ಯಕೃತ್ನ ತೊಂದರೆಗಳು, ಹೆಪಟೈಟಿಸ್ ಎಲ್ಲವನ್ನು ಟ್ರೀಟ್ ಮಾಡ್ತೀವಿ. ಹಾಗೆ ನ್ಯೂರೋಸರ್ಜರಿಯಲ್ಲಿ ನಾವು ಹುಟ್ಟಿನಿಂದ ಇರುವಂತಹ ಬೆನ್ನುಹುರಿಯ ತೊಂದರೆಗಳು, ಮೆದುಳಿನಲ್ಲಿ ಕೀವಾಗೋದು, ಗಡ್ಡೆ ಆಗೋದು, ಮೂರ್ಛೆ ರೋಗ ಬರೋದು, ಜಟ್ಕಾ ಬರೋದು, ದೀರ್ಘಕಾಲದಲ್ಲಿ ಬೆನ್ನೋವು, ತಲೆನೋವು ಇರುವಂತಹದ್ದು, ಇದನ್ನೆಲ್ಲ ನೋಡ್ತೀವಿ. ಹಾಗೆಯೇ ಹುಟ್ಟಿನಿಂದ ಇರುವಂತಹ ಮೆದುಳಿನ ತೊಂದರೆಗಳು ಅಂದರೆ ಹೈಡ್ರೋಸೆಫಲಸ್, ಮೆನಿಂಗೋಸೀಲ್ ಇವೆಲ್ಲ ಹುಟ್ಟಿನಿಂದ ಬರುವಂತಹ ತೊಂದರೆಗಳನ್ನು ಸಹಿತ ಇಲ್ಲಿ ನಾವು ಪರಿಹಾರ ಕೊಡ್ತೀವಿ. ಹಾಗೆಯೇ ಅಪಘಾತಗಳಿಂದ ಏನು ಮೆದುಳಿಗೆ ಬಾವು ಬರುತ್ತೆ ಅಥವಾ ತೊಂದರೆ ಆಗುತ್ತೆ, ರಕ್ತಸ್ರಾವ ಆಗುತ್ತೆ, ಇದಕ್ಕೂ ಸಹಿತ ತುರ್ತು ಚಿಕಿತ್ಸೆ ಆಗುತ್ತದೆ. ಮತ್ತು ಇದರ ಜೊತೆಗೆ ನಾವು ಸೂಕ್ಷ್ಮದರ್ಶಕ ಅಂದರೆ ಮಿನಿಮಲಿ ಇನ್ವೇಸಿವ್ ಬೆನ್ನುಹುರಿಯ ಸರ್ಜರಿಗಳು ಸಹಿತ ಮಾಡ್ತೀವಿ. ಇದನ್ನು ಬ್ಯಾಕಪ್ ಮಾಡೋದಕ್ಕೆ ನಮ್ಮಲ್ಲಿ 3 ಶಸ್ತ್ರ ಕೋಣೆಗಳಿದೆ, OTಗಳಿದೆ. ಅದರಲ್ಲಿ ಒಂದು ಮಾಡ್ಯುಲರ್ OT ಇದೆ ಹಾಗೂ ಸಾಕಷ್ಟು ಗೌರ್ಮೆಂಟ್ ಸ್ಕೀಮ್ಸು ಹಾಗೂ ಪ್ರೈವೇಟ್ ಸ್ಕೀಮ್ಸ್ ಸಹಿತ ಇದೆ. ಟು ಆ್ಯಡ್ ಟು this ಅಂದರೆ ಇದನ್ನು ಹೆಲ್ಪ್ ಮಾಡೋದಕ್ಕೆ ಚಿಕ್ಕೋಡಿಯಲ್ಲೇ ಪ್ರಪ್ರಥಮ ಬಾರಿಗೆ ನಮ್ಮಲ್ಲಿ 32 slice CT scan machine ಸಹಿತ ಇದೆ. ಇದರಿಂದ ಡೀಟೇಲ್ಸ್ ಚೆನ್ನಾಗಿ ಗೊತ್ತಾಗುತ್ತೆ, ರೋಗದ ಲಕ್ಷಣಗಳು ಚೆನ್ನಾಗಿ ಗೊತ್ತಾಗೋದ್ರಿಂದ ವೈದ್ಯರಿಗೆ ಟ್ರೀಟ್ ಮಾಡೋದು ಸುಲಭ. ನಮ್ಮಲ್ಲಿ ಇರುವಂತಹ ಫೆಸಿಲಿಟೀಸ್ ಹಾಗೂ ಇನ್ಶೂರೆನ್ಸ್ಗಳು ಯಾವ್ಯಾವುದು ಅಂದರೆ, ಪ್ರೈವೇಟ್ ಇನ್ಶೂರೆನ್ಸಲ್ಲಿ ನಮ್ಮಲ್ಲಿ New India Assurance, Medi Assist Insurance TPA, Star Health Assurance, Bajaj Allianz, Aditya Birla, SBI General, IFFCO Tokio, MD India, Raksha Health Insurance, Ericsson Insurance, ICICI Lombard, Universal Sompo General Insurance, Manipal Cigna Health, Jyothi Sanjeevini, Care Health ಹಾಗೂ ನಾಹಿ ಇದೆ. ಇದ್ರ ಜೊತೆಗೆ ಗೌರ್ಮೆಂಟ್ ಸ್ಕೀಮ್ಸಲ್ಲಿ ನಮಗೆ ಆಯುಷ್ಮಾನ್ ಭಾರತ್ ಇದೆ, ಆಭಾ ಕಾರ್ಡ್ಸ್ ಇದೆ, ಯಶಸ್ವಿನಿ ಸ್ಕೀಮ್ ಇದೆ, ಧರ್ಮಸ್ಥಳ ಯೋಜನೆ ಇದೆ, ಕರ್ನಾಟಕ ಲೇಬರ್ ಎಂಪ್ಲಾಯೀಸ್ದು ಸ್ಕೀಮ್ ಇದೆ ಹಾಗೂ employee and dependent medical reimbursement scheme ಸಹಿತ ಇದೆ. ನನ್ನ ವಿನಂತಿ ಏನಂದರೆ, ಪ್ರತಿಯೊಂದು ಪ್ರಾಣನೂ ಮುಖ್ಯ. ದಯವಿಟ್ಟು ನಿಮ್ಮಲ್ಲಿ ಇರುವಂತಹ, ಸಮೀಪದಲ್ಲೇ ಇರುವಂತಹ, ಕೈಗೆ ಎಟುಕುವ ಬೆಲೆಯಲ್ಲಿ ಸಿಗುವ ಎಲ್ಲ ವೈದ್ಯಕೀಯ ಸೇವೆಗಳನ್ನು ನಮ್ಮ ಗ್ರಾಮೀಣ ಭಾಗದ ಜನರು ಹಾಗೂ ಎಲ್ಲರೂ ಉಪಯೋಗ ಮಾಡ್ಕೋಬೇಕು ಅಂತ ವಿನಂತಿ. ನಮ್ಮನ್ನು ಸಂಪರ್ಕಿಸೋದಕ್ಕೆ you can call us on 99 9916662339 ಅಥವಾ 08338275999ಕ್ಕೆ ಸಂಪರ್ಕಿಸಿ. ನಮಸ್ಕಾರ.